ಹಚ್ಚ ಯಾರ್ರಿ ಯಾರ್ರಿ? ಓ
ರೀ ನಾಯಿ
ಅಲ್ರಿ, ತೆಕ್ಕಿ ಬಡದ್ರಿ ಮತ್ ನಮ್ಮನ ನಾಯಿ ಅಂತಿರ್ಲ.
ರೀ, ನಾ ಅಂದದ್ ನಿಮಗಲ್ರಿ. ನಾ ಓಡ್ ಬರಾಕತ್ತಿದ್ನ್ಯಾ, ನಾಯಿ ಅಟ್ಟಿಸ್ಕೊಂಡ್ ಬತ್ತು, ನಾ ನಿಮ್ ತೆಕ್ ಬಿಡ್ದೆ ಅಷ್ಟೇ.
ಅದ ಯಾವ್ದ ಗಂಡ ನಾಯಿ ಓ ಏನ್ ಹೆಣ್ಣು ನಾಯಿ ನೋಡಿ ಬರ್ತನ್ರಿ ಸ್ವಲ್ಪ.
ಅಯ್ಯೋ ಗಂಡ.
ಏ ನಮ್ಮ ಓಣ್ಯಾಗ ಗಂಡ ನಾಯಿ ಇಲ್ಲಿ ಘೋಷ ಒಂದ ಐತಿ, ಮತ್ಯಾವ್ದದ ಗಂಡ ನಾಯಿ ರೀ? ಒಬ್ರಿ ನಾ ನೋಡಿ ಬರ್ತೇನೆ, ಹಿಡ್ಕೋರಿ ಚೀಲ. ಮತ್ತ ಚೀಲದಾಗ ಗುರೆಳಿ ಹಿಂಡಿ ಒಂದ್ ನಾಲ್ಕೈದ್ ತರ ರೊಟ್ಟಿ, ಒಂದ್ ಇಪ್ಪತ್ ತರ ಪಲ್ಯ, ಮತ್ತ ಎಂಬತ್ ತರ ಮೊಸರು ಅದಾವ್ರಿ. ಏನ್ರಿ ಮಾಡಿ ಮತ್ತ ಚಂದಾಗ ಉಪ್ಪಿನಕಾಯಿ ಅದಾವ್ರಿ, ನಾಲ್ಕೈದ್ ತರ ಉಪ್ಪಿನಕಾಯಿ ಅದಾವ, ನೆಲ್ಲಿಕಾಯ್ದು, ಮಾವಿನಕಾಯ್ದು, ಮತ್ತ ನಿಂಬಿಕಾಯ್ದು, ಮತ್ತ ಸ್ವಲ್ಪ ಗಮ್ಮನ ವಾಸಿ ಬರ್ತೈತಿ ಹೇಳಿ ಏನ್ರ ತಿಂದಿರಿ ಮತ್ ನೀವು?
ವಾ, ಉಪ್ಪಿನಕಾಯಿ ಎಟ್ ಗಮ್ ಗಮ್ ಅನ್ನಾಕತ್ತೈತಿ. ಓ ಈ ಬುತ್ತಿ.
ಏ ವಾಸ ಬಡಿತನ್ರಿ? ಏನ್ ಉಪ್ಪಿನಕಾಯಿ ಏನಾಗತ್ತಿರ್ಲ? ಏನ್ ಮೂರಾಗದಿರೋ ಏನ್ ನಾಲ್ಕರಾಗದಿರೋ?
ಅಯ್ಯೋ, ನಂಗ ಇನ್ನೂ ಮದುವೆ ಆಗಿಲ್ಪ.
ಓ ಮತ್ತ ಮದುವೆ ಆಗಿಲ್ಲ ಅಂದ್ರ ನಾವ್ ಖಾಲಿ ಅದೀವಿ ನೋಡ್ರಿ.
ಅಲ್ಲ, ಬುತ್ತಿ ಕಟ್ಕೊಂಡು ಏನ್ ಹುಡ್ಕ್ಯಾಡ ಹಣಿ ಬರ ಬತ್ತ ನಿನಗ?
ಮತ್ ಏನ್ ಮಾಡುದ್ರಿ, ನಿಮ್ಮಂತವ್ರನ್ನ ಬೆನ್ ಹತ್ತಿದ್ರ ನಮಗ್ ಅಂತ ಬಾಳೆನ ಬರ್ತೈತಿ. ಅಲ್ಲ, ನಿಮ್ಮಂತವ್ರ ನಂಬಿ ನಾವು ನಿಮ್ಮ ನಿಮ್ಮ ಅಪ್ಪನ ಕೈಲೇ ಒದಸೊಂದ್, ನಮ್ಮ ಅವ್ವನ ಕೈಲೇ ಬೇಸ್ಕೊಂಡ್, ನಮ್ಮ ದೋಸ್ತರ ಕೈಲೇನು ಒದಸ್ಕೊಂಡ್ ಎಲ್ಲಾ ತರ ಮಾಡಿದ್ರು ಸುದ್ದ ಆಗವಲ್ತು. ಅದಕ್ಕ ನಾ ನಿಮ್ಮ ಸವಾಸ ಬಿಟ್ಟ ಅದಕ್ಕ ಯಾವ್ದ್ರ ಒಂದ್ ಹುಬ್ಳ್ಯಾಗ ಒಂದ್ ಸುದ್ದ ಆಕೈತಿ ಅಂತ ಹೇಳಿ ಹೊಂಟಿದ್ರಿ ನಾವು ಸುಮ್ಮ.
ಅಯ್ಯೋ, ಅವಳನ್ನ ಪ್ರೀತಿ ಮಾಡ್ದ ಅಂತೇಳಿ ಸೊರಗ್ ಸೊರಗು ಸಹಾನಾದೇವದಿಲ್ಲ ಓ ಮರೆಯ ರವಿ ಅಂತೀನಿ.
ಆದ್ರಿ ಮತ್ತ ನಿಮ್ಮಂತವ್ರನ್ನ ಲವ್ ಮಾಡಿದ್ರ ಹಿಂಗ ಆಗುತ್ ನೋಡ್ರಿ ಪರಿಸ್ಥಿತಿ ನಮ್ದ.
ಅಂತ ಹೆಣ್ಣದಿನ ಮರೆಯನ.
ಹಾ ಇಲ್ಲ ನೋಡ್ರಿ, ಅಂತದೇನಿಲ್ಲ.
ಏ ಬುದ್ಧಿಗಿದೆ ಐತಿಲ್ಲ ನಿನ್ ತಲೆಯಾಗ ಅಂತೀನಿ.
ನೀವೇನ
ಅಲ್ಲ, ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟೆ ಕೂಳಿಲ್ಲ, ಏನೇನೋ ಇಲ್ಲೋ ಮರೆಯ. ಆದ್ರ ನಿನ್ನ ಸಂಬಂಧ ನನ್ಗೆ ಎಷ್ಟಾಗಿತ್ತು ಗೊತ್ತೇನ? ಆದ್ರೆ ಎಲ್ಲ ಹೇಳಕಂತ ಓಡಿ ಬರ್ಬೇಕಂತ ಮಾಡಿದ್ದೆ, ಆ ನಾಯಿ ಅಟ್ಟಿಸ್ಕೊಂಡ್ ಬಂತು. ಅಟ್ಟಾಗಿ ಹೇಳ್ಕೊಡ್ದ ನೀನ ಬಂದ್ ನೋಡೋ ನನ್ ರಾಜ.
ಅಯ್ಯೋ ಅಯ್ಯೋ ನನ್ನ ರಾಣಿ, ಈ ಮಾತ್ ಕರೇನ?
ಏ
ನೀ ಹಿಂಗ ಇದು ಮಾಡ್ತಿದ್ದೆ ಅಂದ್ರ ನಾ ಯಾಕ ನೀನು ಅಳ್ಕೋತ ಹಿಂಗ ಬೆನ್ನತ್ತೀನಿ ಯವ್ವ? ಹ್ಮ್
ಹೌದು ನನ್ ರಾಜ, ಬಾವಡಿ ಜಾಡಸ.
ಜಾಡಿಸ್ತು.
ಬಜರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ತೇಜಿನಾಗ,
ಹೌದ
ರಾತ್ರಿ ಪೂರ ಬರತಾಳು ಕನಸಿನಾಗ, ಹವಯ ವಿಶಾಳು ಬಿರುಸಿನ್ಯಾಗ.
ಕಟ್ಟಿ ಕಟ್ಟಿ.
ಚಿಪ್ಪಾಡೆ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳು ಕನಸಿನಾಗ, ಅವಯ ವಿಶಾಲು ಬಿರುಸಿನಾಗ. ರಾತ್ರಿ ಪೂರ ಬರತಾಳು ಕನಸಿನಾಗ, ಅವಯ ವಿಶಾಲು ಬಿರುಸಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ. ಹಾಲು ಗಲ್ಲದಾಗ ಲಕ್ಷ್ಮವ್ವ ತುಂಬಿ ತುಳಕತೈತಿ ನಿನ್ನ ಹರೆಯ. ಅಂಗಳದಾಗಿನ ಗಿನಿ ಮರಿಯ ಏನ ಚಂದ ನಿನ್ನ ಮರಿ ಕಳಿಯ. ಕರದುರಿ ಮಡತಳ ಕುರು ಕುರು ಬೆಳತ ಏನ ಚಂದ ಎಳಿ ಸೊಂಟ ಕುಣಿತಾಳ. ಕರದುರಿ ಮಡತಳ ಕುರು ಕುರು ಬೆಳತ ಏನ ಚಂದ ಎಳಿ ಸೊಂಟ ಕುಣಿತಾಳ.
ಸಿಂಗಲ್ ಅದ್ರಿ ಏನ್ರಿ?
ಹಾ, ನಿತ್ತನ್ ಕಾಣುವಲ್ಲ.
ಸಿಂಗಲ್ ಅದ್ರಿ ಏನ್ರಿ? ತುರುಸು ತುರುಸು.
ಅಡೆ ಅಡೆ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಸ್ಟೇಜಿನಾಗ. ಲಾ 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 ಲಾ.